ಪ್ರೀತಿಗಿಲ್ಲ ಜಾತಿ ಅಂದಿ, ಬಡವನ್ಯಾಕ ನಂಬಿಸಿಕೊಂದಿ.
ಸ್ವರ್ಗವಲ್ಲ ತಿರುಗಿದ ಸಂಧಿ, ನಗತರಲ್ಲ ನೋಡಿದ ಮಂದಿ. ಪ್ರೀತಿಗಿಲ್ಲ ಜಾತಿ ಅಂದಿ, ಬಡವನ್ಯಾಕ ನಂಬಿಸಿಕೊಂದಿ.
ಸ್ವರ್ಗವಲ್ಲ ತಿರುಗಿದ ಸಂಧಿ, ನಗತರಲ್ಲ ನೋಡಿದ ಮಂದಿ. ತಂಗಾಳಿಯಾಗಿ ಬಂದಿ, ಬಿರುಗಾಳಿಯಾಗಿ ವಾದಿ. ತಂಗಾಳಿಯಾಗಿ ಬಂದಿ, ಬಿರುಗಾಳಿಯಾಗಿ ವಾದಿ. ಇಟ್ಟಿದ್ನಲ್ಲ ನಾಯಿ ಸುವಾಸ, ಕಡಿಕು ಮಾಡಿದಲ್ಲ ಮೋಸ. ಕಂಡಿದ್ನಲ್ಲ ನೂರೆಂಟ ಕನಸ, ಮೋಸ ಮಾಡಕಾತಂಗ ಮನಸ್ಸ. ನೀನು ನನ್ನ ಮರೆತರನು ನಾನು ಪ್ರೀತಿ ದಾಸ. ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ದೂರು ಹೋದೆಯ.
ನನಗೂ ತಾಪ ಆಗಾಕತೈತಿ.
ವರ್ಷ ಮುಂಜಾನೆ ನನ್ನ ಹೆಂಡತಿ ಬಗೆಯಾಕ ಹೊಯ್ಕೋತಾಳಕಿ ವರ್ಷ.
ಬಂದಾಳ ನಮ್ಮ ಅಕ್ಕ.
ಅಕ್ಕ ಅಕ್ಕ ಬಂದಾಳ, ನೀನು ಅದಿ ಇಲ್ಲಿ.
ಬಂದಾಳ. ಅದೇನು ಅಕ್ಕ?
ಕೈ ಮಾಡ್ಲಿ.
ಹೊತ್ತಿರ್ತಾನ ಮಾಮಂದ ಬೌಂಕ.
ಹಿಂದೆಲ್ಲ ನನ್ನ ಕೈಯಾಗ ಸಿಕ್ಕ ಬಾವು ಕತ್ತ ನನಗೆ ತಿಳಿಯವಲ್ದಾಗೈತಿ, ನೀವು ಮಾತಾಡೋದು ಬಾವು ಕತ್ತದ.
ಗಿಡ್ಡಿ ಸೈಕಲ್ ಹತ್ಯಾಳ, ಕನ್ನಡ ಸಾಲಿಗೆ ಹೊಂಟಾಳ. ಗಿಡ್ಡಿ ಸೈಕಲ್ ಹತ್ಯಾಳ, ಕನ್ನಡ ಸಾಲಿಗೆ ಹೊಂಟಾಳ. ಗಂಟಿ ಹೊಡೆದ ಹೊಡಿತಾಳ, ನನ್ನ ನೋಡಿ ಮೂಗ ಮುರಿತಾಳ, ನನ್ನ ನೋಡಿ ಊಡ ಮುರಿತಾಳ. ಗಿಡ್ಡಿ ಸೈಕಲ್ ಹತ್ಯಾಳ, ಕನ್ನಡ ಸಾಲಿಗೆ ಹೊಂಟಾಳ. ಗಿಡ್ಡಿ ಸೈಕಲ್ ಹತ್ಯಾಳ, ಕನ್ನಡ ಸಾಲಿಗೆ ಹೊಂಟಾಳ.
ಹತ್ತೈತಿ ತಂಡಿ ಬಿಚ್ಚನಿನ ಗುಂಡಿ, ಬಾಯಾಗ ಇಡತಿನ ಉಂಡಿ, ಏನು ಸೊಳಕೆ ನಿನ್ನ ತಿಂಡಿ.
ಕುಳ್ಳನ ಐತೆ.
ಹತ್ತೈತಿ ತಂಡಿ ಬಿಚ್ಚನಿನ ಗುಂಡಿ, ಬಾಯಾಗ ಇಡತಿನ ಉಂಡಿ, ಏನ ಮಾಮ ನಿನ್ನ ತಿಂಡಿ.
ಅಡ್ಡಡ್ಡ ಬಂದರ ಅಡ್ನಾಡಿಯನ್ನ ಎರಿಸಿ ಬಿಡ್ತು ನಿನ್ನ ಗುಡ್ಡ. ಜ್ವಾಕಿ ಇಟ್ಟುಕೋ ಸೊಂಟ. ಅಡ್ಡಡ್ಡ ಬಂದ್ರ ಅಡ್ನಾಡಿಯನ್ನ ಎರಿಸಿ ಬಿಡ್ತನ ಕರೆಯೋನ್ ಗುಡ್ಡ. ಜ್ವಾಕಿ ಇಟ್ಟುಕೋ ಸೊಂಟ.
ಬಾಯ್ ಮುಚ್ಚ. ಯಾಪ ಯಾಪ ಬಾಯಾರ ಮುಚ್ಚ ಸಾಕು. ನಿಂದೈತಿ ಮಾತಾಡೋ ಕುರ್ಸಾಲೆ.
ಏನ್ ಮಾತಾಡ್ಲಿ?
ಬಂದ ತಕ್ಷಣ ಒದ್ರಲ್ಲ.
ಹತ್ತೈತಿ ತಂಡಿ, ಬಿಚ್ಚ ನಿನ್ನ ಗುಂಡಿ.
ನಾ ಹಾಡೇನಿ.
ಎಷ್ಟೈತಿ ಹುಡುಗಿ ನಿನ್ನ ತಿಂಡಿ, ತೋರಿಸೇ ಬಿಡ್ತ ನನ್ನ ಬೆಂಡಿ.
ಹತ್ತೈತಿ ತಂಡಿ ಬಿಸ ನಿನ್ನ ಗುಂಡಿ, ಎಷ್ಟ ಹುಡುಗಿ ನಿನ್ನ ತಿಂಡಿ, ಎರಿಸಿ ಬಿಡುತ್ತನ ತಿಂಡಿ. ಸೀರ್ ಬೇಕೇನ್ರಿ ಸೀರೆ? ಸಂಡೆ ಸೀರೆ, ಮಂಡೆ ಸೀರೆ, ಕುಚ್ ಕುಚು ಹೋತಾ ಹೈ ಸೀರೆ. ಬರ್ರಿ ಅಕಾರ ಬರ್ರಿ, ಇದೇ ಈಗ ಹೋಗಿ ಹೊಸ ಮಾಲ ತೊಗೊಂಬಂದನ ಬರ್ರಿ ಅಕಾರ. ಬೇಕೇನ್ರಿ ಸೀರೆ?
ಅಯ್ಯಯ್ಯ ಬಂದ್ಯಪ್ಪ, ನೀ ಯಾವ ಕಣ್ಣಿ ಬಿದ್ದಿದ್ ನೋಡು. ಇವ ಬಳಿ ಇಡಸ್ತಾನ, ನೀ ಸೀರೆ ಉಡಸ. ಲೇ ಮಂಗ್ಯಗಳ, ಹಳೆ ಮಂಗ್ಯಗಳ, ಅಲ್ಲ ನಂದ ನನಗ್ ತಿಳಿವಲ್ತು. ಬಂದಿವ ತಗೋರಿ ನಂದ ಸೀರೆ ಅಂತ. ಸರಿ ಓ ಮುಡ್ದಾರ ಹಳಿ ಸರಿ.
ಏ ಅಣ್ಣಾರ, ನೀವು ಬರ ತಗೋರಿ.
ಸರಿ ಅವಲ್ಲವ.
ನಿನಗ ಮನ್ಯಾಗ ಮೂರು ಮಂದಿ ಹೆಣ್ಣು ಮಕ್ಕಳದಾರು ಕುರ್ಸಾಲ್ಯ, ಒಂದು ತಗೊಂಡ್ ಹೋಗ, ಮನ್ಯಾಗ ಉಡ್ಸಾಕತ್ತಿ ಹುಡುಗಿಗೆ.
ಏ ಯಾವಲೇ ಇವನ, ನನ್ ದಿನ ಮದುವಿಲ್ಲ ಮುಂಜಿಲ್ಲ, ನಾ ಯಾರಿಗೆ ಕೊಡ್ಲಿ ಹೋಗಿ ಸಿರಿ? ಬೇಕಾದ್ರೆ ಇಲ್ಲಿ ನಿಂತ ಹೊಡ ಕೇಳಿಕಿನ ಹೋಗಿ ಕೇಳಕಿನ.
ನೋಡ ಏ ಮಾಮ, ಏ ಇಲ್ಲಿ ನೋಡು, ನನ್ ನೋಡು ನನ್ನ.
ಮಾಲಕ್ರ ಇರುವ ನಾಲ್ಕು ಮಾತ ಅವನು ತಿಂದ್ರ ಅಂತ ತಿಳ್ಕೊರಿ, ನಾವು ಸೀದಾ ಹೋಗ್ಬಿಡ್ತೀವಿ.
ಹೌದು ಮುಗಿದ್ ಹೋತ್ರಿ,
ಇರುವ ನಾಲ್ಕು ಮಾತು ನಮ್ಮ ಏನೂ ಇಲ್ಲ ಇಲ್ಲ.
ಮಕ್ಕೊಂಡ್ ಬಿಡ್ತೀವಿ. ಲೇ ನೋಡ, ನಮ್ಮ ನಾ ನಾಳೆಗೆ ನಮ್ಮ ಮನೆ ಕಡೆ ಬಾ.
ಹಾ ಹಾ,
ನಮ್ಮ ಮನ್ಯಾಗ ನಮ್ಮ ಜ್ಯೋತಿಯವ್ವ ನಮ್ಮ ಬಾಣವ್ವ ಇರ್ತಾರ, ಅವ್ರ ಮುಂದೆ ಕೊಡಕಿ ಅಲ್ಲ. ಇಲ್ಲಿ ಒಲ್ಲೆ ಅಂದ್ರ ನಮ್ಮ ಯಮ್ನ ಪಂಕಲ್ ಅವ್ನ ಕೈ ಕೊಟ್ಟು ಕಳ್ಸ, ನಾನು ಬರ್ತೀನಿ, ಟಾಟಾ.
ಹೋಗೋಕ್ಕಿಂತ ಮುಂಚೆ ಒಂದ್ ಏನ್ರ
ನೋಡವ ಇದ್ದು ಮೂರು ಮಾತು ನಿಂದು ಅವನು ನುಂಗಿ ಕಳಿಸ್ಬಿಡ್ಲಿ.
ಸುದ್ದ ಆತ ಮಗನ. ಇನ್ನು
ಹೊಯ್ಕೋಬೇಕು ಹೆಣ್ಣ ಹೆಣ್ಣ ಬರಬರಿ ಮಾಡ್ದಲ್ಲಪ್ಪ ಮಗನ.
ನಡಿ ಮಗನ ಹೋಗುನು
ಕಮ್ಮಗ ಒಂದು ಸಿರುಳಿಂದ ಮಾಲ್ ಬಂದಿತ್ತು, ಅದನ್ನ ಹೆಂಗಾರ ಮಾಡಿ ಬಲಿ ಹಾಕೊಳಕತ್ತಿದ್ನಿ, ಎಕ್ಕರ ಬಡ್ದೆ ನಡಿ ಶಾಣೆ ಮಗನ.
ನಡಿ.